ಇಚ್ಛಾಪೂರ್ತಿ ಮಾತಾ ಜಗದಂಬಾ ದೇವಿಯ ಜಾತ್ರದ ಉದ್ಘಾಟನೆ ಕಾರ್ಯಕ್ರಮ ಪೌರಾದೇವಿ ಪೀಠಾಧೀಶರು ಶ್ರೀ ಮಹಂತ ಬಾಬು ಸಿಂಗ್ ಮಹಾರಾಜ್ ಮತ್ತು ಭಾಲ್ಕಿ ಮಟ್ಟದ ಸ್ವಾಮಿ ಹೆಡಗಾಪುರ್ ಸ್ವಾಮಿ ಗುಡುಪಳ್ಳಿ ಸ್ವಾಮಿ ಬಾಗಲಕೋಟದಿಂದತ ಸ್ವಾಮಿ ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಿದ್ದರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪ್ರಭು ಚೌಹಾಣ್ ಇವರು ಮತ್ತು ಔರಾದ ಎಲ್ಲ ಜನ ಭಕ್ತಾದಿಗಳು ಮತ್ತು ಜಾನಪದ ನೃತ್ಯಗಳು ಜೊತೆಗೆ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಆಧೂರಿಯಾಗಿ ಕಾರ್ಯಕ್ರಮನು ಆಚರಿಸಲಾಯಿತು. ಈ ಕಾರ್ಯಕ್ರಮ 16ನೇ ಜಾತ್ರಾ ಮಹೋತ್ಸವ 16ನೇ ಜಾತ್ರಾ ಮಹೋತ್ಸವದ ಅಭ್ಯರ್ಥಿ ಮಾತಾ.